ಶಿರಸಿ ನಗರಸಭೆ ಕಾರ್ಯವೈಖರಿ, ಅನುದಾನ ಹಂಚಿಕೆ, ಕಾಮಗಾರಿ ವಿಳಂಬ ಸೇರಿದಂತೆ ಹಲವು ವಿಷಯಗಳ ಕುರಿತು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಪಕ್ಷಭೇದ ಮರೆತು ಆಕ್ಷೇಪ, ಅಸಮಾಧಾನ, ಅಸಹಕಾರದ ಮಾತುಗಳು ಒಂದೆಡೆಗೆ ಕೇಳಿಬಂದರೆ, ಇನ್ನೊಂದೆಡೆಗೆ ಸರ್ವೆ ನಂಬರ್ 73ಕ್ಕೆ ಸಂಬಂಧಿಸಿ ಪರಸ್ಪರ ಕಾಲು ಎಳೆದುಕೊಂಡ ಘಟನೆ ಕೆಲಹೊತ್ತು ಗೊಂದಲ ಸೃಷ್ಟಿಸಿತ್ತು. ಮಂಗಳವಾರ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಬಿಜೆಪಿಯ ಆನಂದ ಸಾಲೇರ್, ಕಿರಣ್ ಶೇಟ್, ನಾಗರಾಜ್ ನಾಯ್ಕ್, ಕಾಂಗ್ರೆಸ್ ಪ್ರತಿಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ, ಲುಕ್ಕು, ಖಾದರ್ ಅನವಟ್ಟಿ ಇತರರು ಪಕ್ಷಾತೀತವಾಗಿ ನಗರಸಭೆಯ ಕೆಲ ಕಾರ್ಯವೈಖರಿಯ ಬಗ್ಗೆ, ಅಧಿಕಾರಿ ಹಾಗೂ ಅಧ್ಯಕ್ಷರ ತಂಡದ ಬಗ್ಗೆ ಅಸಮಾಧಾನಿಸಿ ದನಿಗೂಡಿಸಿದರು. ನಗರಸಭೆಗೆ ವಿಶೇಷ ಅನುದಾನ ಇಲ್ಲ, ಇದ್ದ ಅನುದಾನದಲ್ಲೇ ನಿರ್ವಹಣೆ ಮಾಡುತ್ತಿದ್ದೇವೆ ಎಂದು ಅಧ್ಯಕ್ಷೆ ಮಾದನಗೇರಿ ಹೇಳಿದಾಗ, ಹಳೆಯ ವಿಶೇಷ ಅನುದಾನ ಆಗಿಲ್ಲ, ಕಾಮಗಾರಿ ಆಗಿಲ್ಲ ಎಂದು ಪ್ರದೀಪ್ ಶೆಟ್ಟಿ ಹೇಳಿದರು. ಕಾಮಗಾರಿ ಪೂರ್ಣ ಆಗದೇ ಇರುವುದಕ್ಕೆ ನಾವು ಜವಾಬ್ದಾರಿ ಅಲ್ಲ ಎಂದು ಅಧ್ಯಕ್ಷೆ ಹೇಳಿದಾಗ ಗದ್ದಲದ ವಾತಾವರಣ ಸೃಷ್ಟಿಯಾಯಿತು.
ಮೆಂಬರ್ಗಳು ಎಂತದಕ್ಕೂ ಉಪಯೋಗ ಇಲ್ಲ. ಯಾರ್ಯಾರು ಸ್ಟೇಟಸ್ ವಾಟ್ಸಪ್ ಅಲ್ಲೆಲ್ಲ ಹಾಕ್ತಾರೆ, ಏನು ಕೆಲಸನೇ ಮಾಡ್ತಾ ಇಲ್ಲ. ಹೊಂಡಗಳು ತುಂಬ ಹರಿತಾ ಇದ್ದಾವೆ, ಎಲ್ಲ ಕಡೆ ಹೊಂಡಗಳು ತುಂಬ್ತಾ ಇಲ್ಲ. ಇಷ್ಟೆಲ್ಲ ಫಂಡ್ ಕೊಟ್ಟಿದ್ರಿ, ಹೊಂಡಕ್ಕೆ ಏನ್ ಮಾಡಿದ್ರಿ ಸ್ವಲ್ಪ ಹೇಳ್ರಿ ಸಭೆಗೆ. ಪಾಟೋಲೆಲ್ಲ ಎಲ್ಲಿ ತುಂಬ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ?
ಈಗ ನಾವು 6ರಿಂದ 7 ತಿಂಗಳಲ್ಲಿ ಪ್ರಶಾಂತ್ ಸರ್, ನಾವು ಈಗಾಗಲೇ ಸಾಕಷ್ಟು ಯಾವ ಸದಸ್ಯರು ಹೇಳ್ತಾ ಇದ್ದೀರಿ ಅಗತ್ಯ ಕೆಲಸಗಳುಂಟು ಅದಷ್ಟು ತಗೊಂಡಿದ್ದೇವೆ.
ಎಲ್ಲ
ಸರಿ ಸುಮಾರಾಗಿ ಹೇಳ್ಬೇಕಂದ್ರೆ 3.5 ಕೋಟಿಗಿಂತ ಅಧಿಕ ಕೆಲಸಗಳನ್ನು ನಾವು ತಗೊಂಡಿದ್ದೇವೆ. ಆ ಹೊಂಡಗಳನ್ನ ಈಗ ಹೊಂಡ ಮುಚ್ಚಕ್ಕೋಸ್ಕರನೇ ನಾವು ಕಡಿಮೆ ಅಂದ್ರೆ ಒಂದು 20 ಲಕ್ಷನ ಈಗಾಗಲೇ ಒಂದು 15 ಲಕ್ಷ ಮಟ್ಟ ಕಡಿಮೆ ಆಗಿದ್ದೀವಿ.
ಅಲ್ಲ, ಎಲ್ಲಿ ಯಾರಿಗೂ ಗೊತ್ತಿಲ್ಲ. ವಾಟ್ಸಪ್ ಅಲ್ಲಿ ನೋಡ್ರಿ, ಯಾರೋ ಒಂದು ಲೇಡೀಸ್ ಸಿಕ್ಕಾಪಟ್ಟೆ ಮಾತಾಡ್ತಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ ನಮಸ್ಕಾರ.
ನಾವು ಮೆಂಬರ್ ಅಲ್ಲಿ ಆಗ ಏನ್ ಇದಾಯ್ತು ಹೇಳಿ ಎಲ್ಲರ
ಇವತ್ತು
ನಮ್ಮ ವ್ಯಾಪ್ತಿಯಲ್ಲಿ ನಾವೇನೇನ್ ಮಾಡ್ಬೇಕು ಅದು ಮಾಡ್ತಾ ಇದ್ದೇವೆ.
ಹತ್ರ.
ಈಗ ಸ್ಟ್ಯಾಂಡಿಂಗ್ 31 ಸದಸ್ಯರು ಪ್ಲಸ್ 5 ಜನ ನಾಮಿನೇಟ್ ಮೆಂಬರ್, 36 ಜನ ಇದ್ದೇವೆ. ಇವತ್ತು ನೀವು ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಏನಾಗಿದೆ ಕೇಳಿದ್ರೆ, ಕೆಲವೊಂದಷ್ಟು ವಾರ್ಡ್ಗಳಿಗೆ ಮಾತ್ರ 20 ಲಕ್ಷ, 18 ಲಕ್ಷ, 15 ಲಕ್ಷ ಮೇಲ್ಪಟ್ಟು ಕೊಟ್ಟಿದ್ದೀರಿ.
ನಗರಸಭೆ ಸದಸ್ಯರ ಪ್ರವಾಸಕ್ಕೆ 25 ಲಕ್ಷ ರೂಪಾಯಿ ವೆಚ್ಚ ಆಗಿದ್ದು ನಿಜಾನಾ? ಉಪರಾಷ್ಟ್ರಪತಿ ಬಂದಾಗ 75,000 ರೂಪಾಯಿ ಹೆಲಿಪ್ಯಾಡ್, ರಸ್ತೆ ಹೊಂಡ ಮುಚ್ಚಲು ಖರ್ಚಾಗಿದೆ. ಅದನ್ನು ಅಧ್ಯಕ್ಷರು ಬಾರದಂತೆ ತಡೆದವರು ಹಾಕಿಕೊಳ್ಳಬೇಕು ಎಂದು ಸದಸ್ಯರು ಹೇಳಿದರು.
ಈಗ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ತಗೊಳ್ಳೋದು ಯಾಕೆ?
ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ವರ್ಕ್ ತಗೊಳ್ಳೋದು ಯಾಕೆ? ಅದೇನಾರು ಕಾರಣ ಗೊತ್ತುಂಟಾ ಚೇರ್ಮನ್ರೇ? ಚೇರ್ಮನ್ರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸ್ಟ್ಯಾಂಡಿಂಗ್ ಕಮಿಟಿ ಲಿಮಿಟ್ ಏನು ಅಂತ ಹೇಳ್ರಿ, ನಮ್ಗೆ ಇನ್ನೂ ಗೊತ್ತಾಗಿಲ್ಲ.
ಯಾಕೆ ಕೇಳಿದ್ರೆ ಎಲ್ಲಿ ಎಮರ್ಜೆನ್ಸಿ ಇರ್ತದೆ, ಎಲ್ಲಿ ಅರ್ಜೆಂಟ್ ಇರ್ತದೆ ಅಲ್ಲಿ ತಗೊಳ್ಬೇಕಾಗ್ತದೆ, ಹೌದಾ? ಅದು ಬಿಟ್ಕೊಂಡು ಈಗ 31 ವಾರ್ಡಿಗೂ ಸಮನಾಗಿ ಹಂಚಿದಿದ್ರೆ ಪ್ರಶ್ನೆನೇ ಬೇರೆ ಇತ್ತು. ಇವತ್ತದೇ ನೀವು ಆವಾಗೇ ಅಂದರೆ ಯಾರೋ ಬಂದು ಕುತ್ಕೊಳ್ತಾರೆ, ಏನೋ ಕೆಲಸ ಮಾಡ್ತಾರೆ, ಏನೋ ಮಾಡ್ತಾರೆ ಅಂತೇಳಿ, ಇದಕ್ಕೆ ಯಾರು ಜವಾಬ್ದಾರಿ? ಈಗ ಇದಕ್ಕೆ ಯಾರು ಜವಾಬ್ದಾರರು ಅಂತ ನಾ ಕೇಳೋದು. ಹಾಗಾಗಿ ನೀವು ಏನು ಮಾಡ್ತೀರಿ ಗೊತ್ತಿಲ್ಲ. ಏನು 31 ಜನರಿಗೂ 31 ವಾರ್ಡಿಗೂ ಸಮನಾಗಿ ಹಂಚಿಕೆ ಮಾಡಿ ಸ್ಟ್ಯಾಂಡಿಂಗ್ ಕಮಿಟಿ ವರ್ಕನ್ನು ಹಚ್ಕೊಡ್ರಿ. ಯಾಕೆ ಕೇಳಿದ್ರೆ ಇವಾಗ ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಯಾರೂ ಮಾತಾಡ್ತಾ ಇಲ್ಲ ಅಷ್ಟೇ. ಇಡೀ ಶಿರಸಿ ನಮ್ಮದು, ಇಡೀ ಶಿರಸಿ ನಗರ ನಮ್ಮದು. ಹಾಗಾಗಿ ಒಬ್ಬೊಬ್ರದ್ದು ಒಂದೊಂದು ಸೇರಿಸ್ಕೊಂಡು ಹೋದರೆ ಒಬ್ಬೊಬ್ರಿಗೆ 20-20 ಲಕ್ಷ ಬಿದ್ದಿದೆ. ಏನು ಕಾರಣ ಏನಿದು ಹಾಗಾದರೆ?
20, 25 ಲಕ್ಷ.
ಸಿರ್ಸಲ್ಲಿ ಇಲ್ವಾ ಹಂಗಾದ್ರೆ? ಬಾಕಿ ವಾರ್ಡ್ಗಳು ಸಿರ್ಸಲ್ಲಿ ಇಲ್ವಾ?
ಖಾದರ್ ಮಾತನಾಡಿ, ವಾಣಿಜ್ಯ ಅಂಗಡಿ ಜಾಗ ಕಡಿಮೆ ತೋರಿಸಿ ಹೆಚ್ಚು ಜಾಗ ಬಳಸಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ಸರ್ವೆ ಆಗಬೇಕು ಎಂದರು. ಕಳೆದ ಸಭೆಯಲ್ಲಿ ದಾರಿ ಫಲಕ ಸರಿ ಮಾಡಿಲ್ಲ ಎಂದು ಹೇಳಿದರು, ಇನ್ನೂ ಕೆಲಸ ಮಾಡಿಲ್ಲ. ನಗರಸಭೆ ಸದಸ್ಯರಿಗೆ ನಗರಸಭೆಯಲ್ಲಿ ಗೌರವನೇ ಇಲ್ಲ ಎಂದರು.
50 ವರ್ಷ ನಗರ ಒಂದು ಮುನ್ಸಿಪಾಲ್ಟಿಯನ್ನು ಮಾಡಿದಂಥ ರಾಜ್ಯದಲ್ಲಿ ನಗರಸಭೆಗಳಲ್ಲಿ ಸಿರ್ಸಿನೂ ಒಂದು ಅಂತ ನನ್ನ ಒಂದು ಭಾವನೆ. 150 ವರ್ಷ ಪೊಲೀಸ್ ಕೂಡ ಹೌದು. ಈ ನಗರಸಭೆಗೆ 7 ವರ್ಷದ ಹಿಂದೆ ಚುನಾವಣೆಯಾಗಿ ತಮ್ಮ ಪಕ್ಷಕ್ಕೆ ಶಿರಸಿ ನಗರದ ನಾಗರಿಕರು ಸಂಪೂರ್ಣ ಬಹುಮತವನ್ನು ನೀಡಿದರು. 17 ಜನರನ್ನು ಆಯ್ಕೆ ಮಾಡಲಿಕ್ಕೆ ತಮಗೆ ಅವಕಾಶ ಕೊಟ್ಟರು. ಅದರ ಜೊತೆ ನಂತರದಲ್ಲಿ ಒಂದು 2 ಜನ ಪಕ್ಷೇತರ ಸದಸ್ಯರನ್ನು ಕೂಡ ಸೇರಿಸಿಕೊಂಡು 19 ಜನ ಸದಸ್ಯರು ಕೂಡಿ ಅಧಿಕಾರವನ್ನು ನಡೆಸ್ತಾ ಇದ್ದೀವಿ. ಈ ಆಡಳಿತದಲ್ಲಿ ನಾವು ಭಾಳ ದಿವಸದಿಂದ ನೋಡ್ತೀವಿ, ಕಳೆದ 5 ವರ್ಷದಿಂದನೂ ಆರೋಪಗಳ ಮೇಲೆ ಆರೋಪ.
ನಾನು ನಿನ್ನೆ ಒಂದು ಮೆಸೇಜ್ ಹಾಕಿದ್ದೆ, ಕಳಿಸಿದೆ ನೋಡಿ.
ಶಿರಸಿ ನಾಗರಿಕರು,
ಇಲ್ಲ, ಒಂದ್ಸಲ ಹೇಳಿ ಅವ್ರಿಗೆ, ನಾಳೆಯಾದ್ರು ಕಳಿಸಿ.
ಹಿರಿಯ ನಾಗರಿಕರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಪಾನ್ ಅಂಗಡಿ ವ್ಯಾಪಾರಸ್ಥರಿರ್ಬೋದು, ಎಲ್ಲ ಕಂಡಲ್ ಕಂಡಲ್ ನಗರಸಭೆ ಬಗ್ಗೆ ತುಚ್ಛವಾಗಿ ಮಾತಾಡುವಂಥ ಒಂದು ಈ ಪದಗಳನ್ನು ನಾವು ನೋಡ್ತಾ ಇದ್ದೀವಿ.
ನಗರಸಭೆಯ ಸದಸ್ಯ ಆನಂದ್ ಸಾಲೇರ್ ಮಾತನಾಡಿ, ಬ್ಯಾರಿಕೇಡ್ ಯಾಕೆ? ಸ್ಥಾಯಿ ಸಮಿತಿಲಿ ಒಂದೊಂದೇ ವಾರ್ಡ್ಗೆ ಹೆಚ್ಚಾಗಿದೆ. ಅಧ್ಯಕ್ಷರೇ ಉತ್ತರ ಕೊಡಿ. ಹೊಂಡದ ರಸ್ತೆಗೆ ಸಮಸ್ಯೆಯಾಗಿದೆ, ಜನರಿಗೆ ಸಮಸ್ಯೆಯಾಗಿದೆ, ಯಾರಿಗೆ ಏನು ಹೇಳೋಣ. ಸಿಸಿ ಕ್ಯಾಮೆರಾ ಹಾಕಿದವರಿಗೆ ಜಾತ್ರೆಯ ಕಾಲದ ಮೊತ್ತ ಕೊಟ್ಟಾಗಿಲ್ಲ ಎಂದರು. ಹಳೆ ಎಂಜಿನಿಯರ್ ಸಹಿ ಹಾಕಿಲ್ಲ, ಕೊಡುವುದು ಕಷ್ಟ ಎಂದು ಪೌರಾಯುಕ್ತ ಶಿವರಾಜ್ ಹೇಳಿದಾಗ ಮನ್ನಾ ಮಾಡಿಬಿಡಿ, ಬಡ ಸ್ಥಿತಿ ಎಂದಾದರೂ ಘೋಷಣೆ ಆಗಲಿ ಎಂದು ಹೇಳಿದರು. ಇನ್ನು ಸರ್ವೆ ನಂಬರ್ 73 ಪ್ರಕರಣಕ್ಕೆ ಸಂಬಂಧಿಸಿ ವಿಷಯ ಚರ್ಚೆಗೆ ಬಂದಾಗ ಪ್ರತಿಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ ಪೈಪ್ಲೈನ್ ಪ್ರಕರಣ ಪ್ರಸ್ತಾಪ ಆದಾಗ ಅಧ್ಯಕ್ಷರು ನಕ್ಕಿದ್ರಿ. ಆದರೆ ಇಂದು ನಗರಸಭೆನೇ ನಗೆಪಾಟಲಿಗೆ ಈಡಾಗುವಂತೆ ಆಯಿತು. ಟೇಬಲ್ ತಟ್ಟಿ ಹೇಳಿದ್ರು ಬಿಜೆಪಿ ಅಧ್ಯಕ್ಷರು, ನಮ್ಮ ಸದಸ್ಯರು ಆರೋಪಿಯಾಗಿದ್ದರೆ ಕೂಡಲೇ ಕ್ರಮ ತಗೊಳ್ತೇವೆ ಎಂದ್ರು. ಅವರ ಪಕ್ಷದ ನಿರ್ಧಾರ, ಆದರೆ ಕಾಂಗ್ರೆಸ್ ಪಕ್ಷದ ಷಡ್ಯಂತರ ಅಂತ ಹೇಳ್ತಾರೆ, ಏನದು ಹಂಗಂದರೆ ಎಂದು ಹರಿಹಾಯ್ದರು.
ಎಲ್ಲರಿಗೂ ಎಲ್ಲರಿಗೂ ಹೇಳುವಾಗ ತಪ್ಪುಂಟು ಪ್ರದೀಪ್ ಶೆಟ್ಟಿ.
ಯಶವಂತ್ ಮರಾಠೆ 9 ವರ್ಷದಿಂದ ಕೋರ್ಟ್ ಆದೇಶವಾಗಿ ಹಾಗೆ ಉಳಿದಿದೆ. ಅಂದಿನಿಂದಲೂ ಪ್ರಕರಣ ದೂಡುತ್ತಲೇ ಇದೆ. ಎಲ್ಲ ಸತ್ಯಾಂಶ ಬೆಳಕಿಗೆ ಬರಲಿ ಎಂದರು. ಈ ಹಂತದಲ್ಲಿ ಆರೋಪ ಪ್ರತ್ಯಾರೋಪಗಳು ಜೋರಾಗಿ ನಡೆದು ಗೊಂದಲ ಗೋಜಲು ಸೃಷ್ಟಿಯಾಯಿತು. ಕೆಲ ಹಂತದಲ್ಲಿ ವೈಯಕ್ತಿಕ ಸಂಗತಿಗಳು ಹರಿದಾಡಿದವು. ಹಿರಿಯ ಸದಸ್ಯ ಶ್ರೀಕಾಂತ್ ತಾರಿಬಾಗಿಲು ಸೇರಿದಂತೆ ಅನೇಕರಿದ್ದರು. Nudisiri news desk, Sirsi.